Welcome our channel, please subscribe and support.
ಸಾವಯವ ಕೃಷಿಯ ಮಹತ್ವ ಪ್ರಬಂಧ. ಪೀಠಿಕೆ. ಸಾವಯವ ಕೃಷಿ ಪದ್ಧತಿಗಳು ಮಣ್ಣಿನ ಆರೋಗ್ಯವನ್ನು ಉತ್ತೇಜಿಸುತ್ತದೆ, ಜಲ ಮಾಲಿನ್ಯವನ್ನು ಕಡಿಮೆ ಮಾಡುತ್ತದೆ ಮತ್ತು ಜೀವವೈವಿಧ್ಯತೆಯನ್ನು ಸಂರಕ್ಷಿಸುತ್ತದೆ. ಆದರೆ ಇತ್ತೀಚೆಗೆ ಆಧುನಿಕ ಕೃಷಿಯಲ್ಲಿ ರಾಸಾಯನಿಕಗಳ ವಿವೇಚನೆಯಿಲ್ಲದ ಬಳಕೆಯು ಪರಿಸರಕ್ಕೆ ಹಾನಿಯನ್ನುಂಟುಮಾಡುತ್ತದೆ, ಜೊತೆಗೆ ಇದು ಭೂಮಿಯ ಫಲವತ್ತತೆಯ ಅವನತಿಗೆ ಕಾರಣವಾಗಿದೆ ಮತ್ತು ಮಾನವನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ಆದ್ದರಿಂದ ಸಾವಯವ ಕೃಷಿ ಸಹಜ ಮತ್ತು ಸುರಕ್ಷಿತ, ಆರೋಗ್ಯ ಮತ್ತು ಪರಿಸರವನ್ನು ಉಳಿಸಲು ಸಹಾಯಕವಾಗಿದೆ. ವಿಷಯ ವಿವರಣೆ. ಸಾವಯವ ಕೃಷಿ ಎಂದರೆ ಮಣ್ಣು, ಬೆಳೆಗಳು ಮತ್ತು ಪ್ರಾಕೃತಿಕ ಸಂಪನ್ಮೂಲಗಳನ್ನು ಸುಸ್ಥಿರವಾಗಿ ಮತ್ತು ಉತ್ತಮವಾಗಿ ನಿರ್ವಹಿಸುವ ಪ್ರಕ್ರಿಯೆ. ಇದರಲ್ಲಿ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಅಥವಾ ಜೈವಿಕವಾಗಿ ಸಂಶೋಧಿತ ಹಾರ್ಮೋನ್ಗಳ ಬಳಕೆ ಇಲ್ಲದೆ, ವೈಜ್ಞಾನಿಕವಾಗಿ ಮತ್ತು ಪರಿಸರ ಸ್ನೇಹಿ ವಿಧಾನಗಳಲ್ಲಿ ಬೆಳೆಗಳನ್ನು ಬೆಳೆಸಲಾಗುತ್ತದೆ. ಸಾವಯವ ಕೃಷಿಯಲ್ಲಿ ಜೈವಿಕ ಖಾದ್ಯಗಳು ಮತ್ತು ಪದಾರ್ಥಗಳು ಹೆಚ್ಚಾಗಿ ಬಳಸಲಾಗುತ್ತವೆ. ಹೀಗಾಗಿ, ಜೀವಜಾಲದ ನೈಸರ್ಗಿಕ ಶಕ್ತಿಯನ್ನು ಬಳಸಿಕೊಂಡು ಕೃಷಿಯನ್ನು ನೆರವೇರಿಸಲಾಗುತ್ತದೆ. 2. ಸಾವಯವ ಕೃಷಿಯ ಸ್ವರೂಪ. ಸಾವಯವ ಕೃಷಿಯ ಅನೇಕ ವಿಧಾನಗಳು ಮತ್ತು ಪ್ರಕಾರಗಳಿವೆ. ಇವುಗಳಲ್ಲಿ ಮುಖ್ಯವಾಗಿ ಹರಿತ ಕೃಷಿ, ಮಣ್ಣಿನ ಗುಣಮಟ್ಟವನ್ನು ಉತ್ತಮಗೊಳಿಸಲು ಹಾರ್ವೆಸ್ಟ್ ಮಾಡುವ ತಂತ್ರ. ಬೆಳೆಮಾಲಿಕೆ, ವಿವಿಧ ಬೆಳೆಗೆ ವಿವಿಧ ಬೆಳೆಗಳನ್ನು ಬೆರೆಸಿ ಸಮನ್ವಯ ಸಸ್ಯವನ್ನು ಬೆಳೆಸುವುದು. ಹರಿತ ಕೃಷಿ, ಅತಿ ಹೆಚ್ಚಿನ ಹಾಗೂ ಗದ್ದೆಯಲ್ಲಿನ ಜೈವಿಕ ಪ್ರಕ್ರಿಯೆಗಳ ಉಪಯೋಗ. 3. ಸಾವಯವ ಕೃಷಿಯ ಮಹತ್ವ. ಪರಿಸರ ರಕ್ಷಣೆ. ಸಾವಯವ ಕೃಷಿಯು ಪರಿಸರವನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಇದರಿಂದ ಭೂಮಿಯಲ್ಲಿನ ಸಸ್ಯ ಹಾಗೂ ಪ್ರಾಣಿಗಳ ಪ್ರಾಕೃತಿಕ ಸಮತೋಲನ ಉಳಿಯುತ್ತದೆ. ರಾಸಾಯನಿಕ ಕೃಷಿಯು ಭೂಮಿಯನ್ನು ಮಾಲಿನ್ಯಗೊಳಿಸುತ್ತದೆ, ಆದರೆ ಸಾವಯವ ಕೃಷಿಯು ಪರಿಸರ ಸ್ನೇಹಿ ಮಾರ್ಗಗಳನ್ನು ಅವಲಂಬಿಸುತ್ತದೆ. ಆರೋಗ್ಯ ಪರಂಗತಿಗಳು. ಸಸ್ಯಗಳಲ್ಲಿ ರಾಸಾಯನಿಕಗಳ ಬಳಕೆಯು ಮಾನವನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಸಾವಯವ ಕೃಷಿಯು ರಾಸಾಯನಿಕ ಅಥವಾ ಜೈವಿಕ ಆಯೋಮಗಳಿಗೆ ದೂರವಿರುತ್ತದೆ, ಹೀಗಾಗಿ ಆರೋಗ್ಯಕರ ಆಹಾರಗಳನ್ನು ನೀಡುತ್ತದೆ. ಮಣ್ಣು ಮತ್ತು ನೀರಿನ ಸಂರಕ್ಷಣೆಯು. ಸಾವಯವ ಕೃಷಿಯಲ್ಲಿ ಮೊತ್ತಮೊದಲು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಮಾಡಲಾಗುತ್ತದೆ. ನೈಸರ್ಗಿಕ ಆಯುಷ್ಟಗಳನ್ನು ಬಳಸುವುದರಿಂದ ಪರಿಸರದ ಮೇಲೆ ಹೊಂದಾಣಿಕೆಯಾಗುತ್ತದೆ. ಇದು ನೀರಿನಲ್ಲಿ ಬೆರೆತು ಸಂಪನ್ಮೂಲಗಳನ್ನು ಉಳಿಸಲು ಸಹಾಯ ಮಾಡುತ್ತದೆ. ಸ್ನೇಹಿ ಕೃಷಿಕರು ಮತ್ತು ವೇತನಗಳು. ಸಾವಯವ ಕೃಷಿಯಲ್ಲಿ ಕೃಷಿಕರು ಹೆಚ್ಚು ಉತ್ಪಾದನೆಯನ್ನು ಪಡೆದು ಹೆಚ್ಚಿನ ವೇತನಗಳನ್ನು ಪಡೆಯಲು ಸಾಧ್ಯವಾಗುತ್ತವೆ. ಇದು ಸಾಮಾಜಿಕ ಸಮಾಧಾನಕ್ಕೆ ಹಾಗೂ ಜನರ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸುತ್ತದೆ. ಆರ್ಥಿಕ ಲಾಭ. ನೇರವಾಗಿ ಸಾವಯವ ಕೃಷಿಯು ಹೆಚ್ಚುವರಿ ಖರ್ಚುಗಳನ್ನು ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಕೃಷಿಕರು ಹಾಗೂ ಸರಕಾರಿ ಸಂಸ್ಥೆಗಳು ಸಾವಯವ ಕೃಷಿಯ ಪ್ರೋತ್ಸಾಹದ ಮೂಲಕ ಎಷ್ಟೊಂದು ಆರ್ಥಿಕ ಲಾಭ ಗಳಿಸಬಹುದು. 4. ಸಾವಯವ ಕೃಷಿಯ ಅಡಚಣೆಗಳು. ಹೆಚ್ಚಿನ ಸಮಯ ಮತ್ತು ಶ್ರಮ. ಸಾವಯವ ಕೃಷಿಗೆ ಹೆಚ್ಚಿನ ಸಮಯ ಮತ್ತು ಶ್ರಮದ ಅಗತ್ಯವಿದೆ. ಇದು ಅನುಕೂಲಕರವಾದ ತಂತ್ರಜ್ಞಾನಗಳನ್ನು ಅನುಸರಿಸಲು ಹೆಚ್ಚು ಶ್ರಮವನ್ನು ಒಳಗೊಂಡಿದೆ. ಪರಿಷ್ಕೃತ ಮೌಲ್ಯಮಾಪನದ ಕೊರತೆ. ಸಾವಯವ ಕೃಷಿಗೆ ನಿಖರವಾದ ಮಾರ್ಗದರ್ಶನ, ಕೈಗಾರಿಕೀಕರಣ ಮತ್ತು ಪ್ರಮಾಣಪತ್ರೀಕರಣದಲ್ಲಿ ಅವಶ್ಯಕತೆ ಇರುತ್ತದೆ. ಇದು ಕೆಲವು ಪ್ರದೇಶಗಳಲ್ಲಿ ಬಲವರ್ಧಿತ ಸ್ಥಿತಿಯನ್ನು ಹೊಂದಲು ಹೆಚ್ಚುವರಿ ಪ್ರಮಾಣಗಳನ್ನು ನೀಡುತ್ತವೆ. 5. ಸಾವಯವ ಕೃಷಿಯ ಆಯ್ಕೆಗಳು ಮತ್ತು ಪರಿಹಾರಗಳು. ಶಾಸನಾತ್ಮಕ ನೆರವು. ಸರ್ಕಾರವು ಕೃಷಿಕರಿಗೆ ಸಾವಯವ ಕೃಷಿಯನ್ನು ಉತ್ತೇಜಿಸಲು ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಪ್ರಮಾಣಿತ ಶೃಂಗಾರಿಕತೆ. ಸಾವಯವ ಕೃಷಿಗೆ ಇತ್ತೀಚಿನ ತಂತ್ರಜ್ಞಾನಗಳನ್ನು ಅಳವಡಿಸಲು ಪೂರಕ ನೀತಿಗಳನ್ನು ರೂಪಿಸಬೇಕು. ಕೃಷಿಕ ಶಿಕ್ಷಣ ಮತ್ತು ಮಾಹಿತಿ ಹಂಚಿಕೆ. ಕೃಷಿಕರಿಗೆ ಬೋಧನೆ ಹಾಗೂ ಮಾಹಿತಿ ಹರಡಲು ಮುಖ್ಯವಾದ ಕೆಲಸಗಳನ್ನು ಕೈಗೊಳ್ಳಬೇಕು.
ಭಾರತದಲ್ಲಿ ಸಾವಯವ ಕೃಷಿ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾವಯವ ಕೃಷಿಯನ್ನು 2001ರಿಂದ 2002ರಲ್ಲಿ ಮಧ್ಯಪ್ರದೇಶ ರಾಜ್ಯದಿಂದ ಪರಿಚಯಿಸಲಾಯಿತು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಾವಯವ ಕೃಷಿಯ ಅಭಿವೃದ್ಧಿಗಾಗಿ ಈ ಕೆಳಗಿನ ಯೋಜನೆಗಳಿಗೆ ಚಾಲನೆ ನೀಡಿದ್ದಾರೆ. 1. ಈಶಾನ್ಯ ಪ್ರದೇಶಕ್ಕಾಗಿ ಮಿಷನ್ ಸಾವಯವ ಮೌಲ್ಯ ಸರಪಳಿ ಅಭಿವೃದ್ಧಿ. 2. ಪರಂಪರಾಗತ್ ಕೃಷಿ ವಿಕಾಸ್ ಯೋಜನೆ. ಉಪಸಂಹಾರ. ಆಧುನಿಕ ಕಾಲದಲ್ಲಿ ಕೃಷಿ ಕ್ಷೇತ್ರವು ಅನೇಕ ಚಿಂತೆಗಳಿಗೆ ಒಳಗಾಗಿದೆ. ಆದರೆ ಸಾವಯವ ಕೃಷಿ ಪರಿಸರ ಹಾಗೂ ದೈಹಿಕ ಆರೋಗ್ಯದ ದೃಷ್ಟಿಕೋನದಿಂದ ಅತ್ಯಂತ ಮಹತ್ವಪೂರ್ಣವಾಗಿದೆ. ಸಾವಯವ ಕೃಷಿಯ ಪ್ರಯೋಜನಗಳ ಮೂಲಕ ನಾವು ಅತಿರೇಕದ ರಾಸಾಯನಿಕ ಬಳಕೆಯನ್ನು ಕಡಿಮೆ ಮಾಡಬಹುದು, ಪರಿಸರವನ್ನು ಸಂರಕ್ಷಿಸಬಹುದು ಹಾಗೂ ಆರೋಗ್ಯಕರ ಆಹಾರ ಒದಗಿಸಬಹುದು. ಈ ಸ್ಥಿತಿಯನ್ನು ಉಳಿಸಲು ಸರ್ಕಾರ, ಕೃಷಿಕರು ಮತ್ತು ಸಾರ್ವಜನಿಕರಿಂದ ಸಕ್ರಿಯ ಸಹಕಾರ ಅಗತ್ಯವಿದೆ. ಪ್ರತಿಯೊಬ್ಬರೂ ಸಾವಯವ ಕೃಷಿಯನ್ನು ಉತ್ತೇಜಿಸುವ ಮೂಲಕ ನಾವು ಪ್ರತಿಯೊಬ್ಬರೂ ಪರಿಪೂರ್ಣ ಮತ್ತು ಆರೋಗ್ಯಕರ ಭವಿಷ್ಯವನ್ನು ನಿರ್ಮಿಸಬಹುದು.